ನಮ್ಮ ಪಾದಗಳಿಗಿಂತ ಹೆಚ್ಚು ಚಲಿಸಿದ ವಾರಾಂತ್ಯ. ಕಳೆದ ವಾರಾಂತ್ಯದಲ್ಲಿ ಬೆಂಗಳೂರಿನಲ್ಲಿ ನಾವು ನಿಜವಾಗಿಯೂ ವಿಶೇಷವಾದದ್ದನ್ನು ಕಂಡೆವು. ಜಾಗತಿಕ ಜುಂಬಾ ಐಕಾನ್ ಆಗಿರುವ ಏಕೈಕ ಲೊರೆಟ್ಟಾ ಬೇಟ್ಸ್ ಅವರೊಂದಿಗೆ ಹೈ ವೋಲ್ಟೇಜ್ ಮಾಸ್ಟರ್ ಕ್ಲಾಸ್. ಅವರು ನೃತ್ಯ ಮಾಡಲು ಮಾತ್ರವಲ್ಲ, ನಾವು ಏಕೆ ಒಟ್ಟಿಗೆ ಚಲಿಸುತ್ತೇವೆ ಎಂಬುದನ್ನು ನೆನಪಿಸಲು ಬಂದರು. ಲೊರೆಟ್ಟಾ ಅವರ ಭೇಟಿ ಕೇವಲ ಪ್ರವಾಸ ನಿಲ್ದಾಣವಾಗಿರಲಿಲ್ಲ, ನೃತ್ಯ ಮತ್ತು ಜುಂಬಾ ಭಾಷೆಯ ಮೂಲಕ ಉದ್ದೇಶ, ಶಕ್ತಿ ಮತ್ತು ಏಕತೆಯನ್ನು ಬೆಳಗಿಸುವ ಧ್ಯೇಯವಾಗಿತ್ತು. ಅವರ ಹೃತ್ಪೂರ್ವಕ ಮುಕ್ತಾಯ ಭಾಷಣದಲ್ಲಿ ಸಮುದಾಯವೇ ಎಲ್ಲವೂ ಮತ್ತು ನಾವು ಏರಿದಾಗ ಬೆಳವಣಿಗೆ ಎಂದರೆ ಇತರರನ್ನು ಎತ್ತುವುದು ಎಂದು ಅವರು ನಮಗೆ ನೆನಪಿಸಿದರು. ಅವರ ಪ್ರಬಲ ಮಾತುಗಳು ಆಳವಾಗಿ ಪ್ರತಿಧ್ವನಿಸಿದವು: ಒಬ್ಬರನ್ನೊಬ್ಬರು ಬೆಳೆಸಿಕೊಳ್ಳಿ. ನೀವು ಪರಂಪರೆಯನ್ನು ಹೇಗೆ ನಿರ್ಮಿಸುತ್ತೀರಿ ಎಂಬುದು ಅದೇ ರೀತಿ ಕಾರ್ಯಕ್ರಮವನ್ನು ನಿರ್ವಹಿಸುವುದು ಕೇವಲ ಲಾಜಿಸ್ಟಿಕ್ಸ್ ಬಗ್ಗೆ ಅಲ್ಲ, ಇದು ಉತ್ಸಾಹ, ಕನಸುಗಳು ಮತ್ತು ಘರ್ಷಣೆಯ ಉದ್ದೇಶಕ್ಕಾಗಿ ಜಾಗವನ್ನು ಹಿಡಿದಿಟ್ಟುಕೊಳ್ಳುವುದರ ಬಗ್ಗೆ. ಮತ್ತು ಮತ್ತೊಮ್ಮೆ, ನಾವು ಒಟ್ಟಿಗೆ ಚಲಿಸಿದಾಗ ನಾವು ಒಟ್ಟಿಗೆ ಏರುತ್ತೇವೆ ಎಂದು ನಾವು ಸಾಬೀತುಪಡಿಸಿದ್ದೇವೆ. ಕಾಣಿಸಿಕೊಂಡಿದ್ದಕ್ಕಾಗಿ ಧನ್ಯವಾದಗಳು. ನಂಬಿದ್ದಕ್ಕಾಗಿ ಧನ್ಯವಾದಗಳು. ನಮ್ರತಾ ವರ್ಮಾ ಆಗಿ ನನ್ನ ಪ್ರಯಾಣವು ನಗರಗಳು, ರಾಜ್ಯಗಳು ಮತ್ತು ಗಡಿಗಳನ್ನು ಮೀರಿ ಜನರನ್ನು ಒಟ್ಟುಗೂಡಿಸುವ ಪರಿವರ್ತನೆಯ ಅನುಭವಗಳನ್ನು ಸೃಷ್ಟಿಸುವಲ್ಲಿ ಬೇರೂರಿದೆ. ಭಾರತದಲ್ಲಿ ಹೆಗ್ಗುರುತು ಜುಂಬಾ ಅನುಭವಗಳನ್ನು ಆಯೋಜಿಸುವುದರಿಂದ ಹಿಡಿದು ಜಾಗತಿಕವಾಗಿ ಹೊಸ ಹಾದಿಯನ್ನು ತೋರಿಸುವ ಸಹಯೋಗಗಳವರೆಗೆ ನನ್ನ ಗಮನ ಉಳಿದಿದೆ: ಚಲನೆಯ ಮೂಲಕ ಸಮುದಾಯಗಳನ್ನು ಸಬಲೀಕರಣಗೊಳಿಸುವುದು. ಭಾರತ ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಮೈಲಿಗಲ್ಲು ಜುಂಬಾ ಕಾರ್ಯಕ್ರಮಗಳನ್ನು ಆಯೋಜಿಸಿದ ವ್ಯಕ್ತಿಯಾಗಿ ಇದು ನನ್ನ ಪ್ರಯಾಣದಲ್ಲಿ ಮತ್ತೊಂದು ಹೆಮ್ಮೆಯ ಅಧ್ಯಾಯವಾಗಿತ್ತು. ವೈವಿಧ್ಯಮಯ ಬೋಧಕರನ್ನು ಒಟ್ಟುಗೂಡಿಸುವುದರಿಂದ ಹಿಡಿದು ಸಂಗೀತದ ಮೂಲಕ ಸೇತುವೆಗಳನ್ನು ನಿರ್ಮಿಸುವವರೆಗೆ ನನ್ನ ಗುರಿ ಯಾವಾಗಲೂ ಸ್ಪಷ್ಟವಾಗಿದೆ: ಉತ್ಸಾಹವು ಉದ್ದೇಶವನ್ನು ಪೂರೈಸುವ ಮರೆಯಲಾಗದ ವೇದಿಕೆಗಳನ್ನು ರಚಿಸಿ. ಕರ್ನಾಟಕದಿಂದ ಕೇರಳ, ಮಹಾರಾಷ್ಟ್ರದಿಂದ ಅಸ್ಸಾಂ, ಒಡಿಶಾ, ಪಾಂಡಿಚೇರಿ, ಚೆನ್ನೈವರೆಗೆ ಬೋಧಕರು ಮತ್ತು ಭಾಗವಹಿಸುವವರು ಈ ಆಂದೋಲನದ ಭಾಗವಾಗಲು ಪ್ರಯಾಣಿಸಿದರು. ಮಣಿವಣ್ಣನ್ ಕಂದಸಾಮಿ ಅವರಿಗೆ ವಿಶೇಷ ಉಲ್ಲೇಖ. ಅವರ ಬೆಂಗಳೂರಿನಿಂದ ದೃಢವಾದ ಬೆಂಬಲವು ತಂಡದ ಪ್ರಯತ್ನವನ್ನು ಬಲಪಡಿಸಲು ಸಹಾಯ ಮಾಡಿತು ಮತ್ತು ಅವರ ಚೈತನ್ಯವನ್ನು ನೆಲಕ್ಕೆ ತಂದ ಪ್ರತಿಯೊಬ್ಬ ನಾಯಕರಿಗೂ ಸಹ. ಇದನ್ನು ಆಯೋಜಿಸುವುದು ಸುಲಭವಲ್ಲ, ಆದರೆ ಪ್ರತಿ ಹನಿ ಬೆವರು ಯೋಗ್ಯವಾಗಿತ್ತು. ಏಕೆಂದರೆ ಹೃದಯಗಳು ಒಂದಾದಾಗ ಮ್ಯಾಜಿಕ್ ಸಂಭವಿಸುತ್ತದೆ. ನಮ್ಮನ್ನು ನಂಬಿದ್ದಕ್ಕಾಗಿ, ಈ ದೃಷ್ಟಿಕೋನವನ್ನು ನಂಬಿದ್ದಕ್ಕಾಗಿ ಮತ್ತು ಭಾರತದಲ್ಲಿ ಜುಂಬಾ ನಿಜವಾಗಿಯೂ ಹೇಗೆ ಕಾಣುತ್ತದೆ ಎಂಬುದನ್ನು ಜಗತ್ತಿಗೆ ತೋರಿಸಿದ್ದಕ್ಕಾಗಿ ಧನ್ಯವಾದಗಳು. ನಾವು ನೃತ್ಯ ಮಾಡಿದೆವು, ನಾವು ಸಂಪರ್ಕ ಸಾಧಿಸಿದೆವು ಮತ್ತು ನಾವು ಮತ್ತೆ ಇತಿಹಾಸ ನಿರ್ಮಿಸಿದೆವು.
Alright, so we are in Bangalore city and we are hosting one of the biggest, largest masterclass, Zumba masterclass in the city with Loretta Bates, who's traveled down from America to do the session here. And the main aim for us to do this session is to create awareness to people who are attending this session every day that what Zumba is and how the authentic trainers you have to find, where you have to find. There is authentic trainers that we do, we are trained, licensed trainer, where you have to go find those classes. And she's here to help us out, create that awareness. Over to Loretta, and she'll talk about India and how she's here. This is her second visit in India, and she's
After seven years.
Seven years. Yeah.
Seven years ago, I came here to Bengaluru and had the most amazing time with these guys right here, and I could not wait to come back. I absolutely love India. I love the people, the culture, the clothes, the food, everything. But the most beautiful is the energy that the people give you in the class. Like, it's, I couldn't wait to come back, and I'm so excited to be back here and be able to experience this beautiful energy that India has.
Yeah, welcome back, Loretta, again. And today we have people from almost uh, five, six states, almost two hundred fifty instructors are here. So we are going to groove and with Loretta.
Yes.
Yeah.
<laughs>